ಎಲ್ಲರಿಗೂ ನನ್ನ ನಮಸ್ಕಾರ. ಪಾದಾಂಗುಷ್ಟಾಸನ, ಈ ಆಸನದ ಬಗ್ಗೆ ತಿಳ್ಕೊಳ್ಳೋಣ. ಹೇಗೆ ಮಾಡೋದು, ಅದ್ರ ಉಪಯೋಗ ಏನು ಅಂತ ನೋಡೋಣ. ಮೊದಲು ತಾಡಾಸನ, ನಂತರ ಊರ್ಧ್ವಹಸ್ತ, ಪೂರಕ ಉಸಿರು ತಗೊಳ್ಬೇಕು. ರೇಚಕ ಮಾಡ್ತಾ ಸಂಪೂರ್ಣವಾಗಿ ನಿಧಾನವಾಗಿ ಮುಂದೆ ಬಾಗ್ತಾ ಸಂಪೂರ್ಣವಾಗಿ ಕೆಳಗೆ ಬಗ್ಬೇಕು. ಹಾಗೆ ತೋರ್ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳಿಂದ ನಮ್ಮ ಕಾಲಿನ ಎರಡು ಅಂಗುಷ್ಟಗಳು ಹೆಬ್ಬೆರಳನ್ನ ಹಿಡ್ಕೊಳ್ಬೇಕು ಹೀಗೆ. ನಂತರ ಎರಡು ಕೈಗಳನ್ನ ನೇರವಾಗಿ ಇಟ್ಕೊಳ್ಬೇಕು, ಎರಡು ಕಾಲುಗಳನ್ನು ನೇರ, ಸೊಂಟನ ಹೀಗೆ ಹಿಗ್ಗಿಸ್ತಾ, ಬೆನ್ನನ್ನ ಹಿಗ್ಗಿಸ್ತಾ, ದೃಷ್ಟಿ ಮುಂದೆ ಸಹಜವಾಗಿ ಉಸಿರಾಟದ ಕ್ರಮನ ಮಾಡಬೇಕು. 7ರಿಂದ 8 ಬಾರಿ ಸಹಜವಾಗಿ ಉಸಿರಾಟ ಆಡಿದ ನಂತರ ನಿಧಾನಕ್ಕೆ ಉಸಿರು ತಗೊಳ್ತಾ ಊರ್ಧ್ವ ಹಸ್ತ, ಹಾಗೆ ಉಸಿರು ಬಿಡ್ತಾ ಎರಡೂ ಕೈಗಳನ್ನ ನಿಧಾನವಾಗಿ ಕೆಳಗೆ ತರಬೇಕು. ಶಿಥಿಲ ತಾಡಾಸನದಲ್ಲಿ 3ರಿಂದ 5 ಬಾರಿ ದೀರ್ಘವಾಗಿ ಪೂರಕ ಹಾಗೂ ರೇಚಕ ಮಾಡ್ತಾ ವಿಶ್ರಾಂತಿ ಪಡಿಬೇಕು. ಈ ಆಸನದಿಂದ ತುಂಬಾ ಉಪಯೋಗಗಳಿದೆ. ಮೊದಲಿಗೆ ಏನಂತ ಹೇಳಿದ್ರೆ, ಹೈಬ್ಲಡ್ ಪ್ರೆಷರ್ ಇರೋರು ಈ ಆಸನನ ದಿನನಿತ್ಯ ಅಭ್ಯಾಸ ಮಾಡಬೇಕು. ಅದರಿಂದ ಹೊರಗೆ ಬರ್ತಾ ಹೋಗ್ಬೋದು. ತಲೆನೋವು ಇದೆ ನನಗೆ, ಪಿತ್ತದ ಬಾಡಿ ಅಂದ್ರೆ ಪಿತ್ತದ ಗುಣ ಜಾಸ್ತಿ ಇದೆ ನನ್ನಲ್ಲಿ ಅನ್ನೋರು ಈ ಆಸನನ ದಿನನಿತ್ಯ ಅಭ್ಯಾಸ ಮಾಡ್ಬೋದು, ಅದರಿಂದ ಹೊರಗೆ ಬರ್ಬೋದು. ಹಾಗೆ ಸ್ಲಿಪ್ ಡಿಸ್ಕ್ ಇರೋರು ಇದನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಆ ದೋಷದಿಂದ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಈ ಆಸನದಲ್ಲಿ ನಾವು ಬಾಗಿ ಮುಂದೆ ನೋಡೋದ್ರಿಂದ ಕಣ್ಣುಗಳಿಗೂ ಸಹ ಮೊದಲಿಗೆ ಒತ್ತಡ ಬೀಳುತ್ತೆ, ಅದಾದ ನಂತರ ಶಾಂತ ಆಗ್ತಾ ಹೋಗುತ್ತೆ ಹಾಗೂ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಸೊಂಟದ ಕೆಳಭಾಗ, ಬೆನ್ನಿನ ಭಾಗಕ್ಕೆ ಒಳ್ಳೆಯ ವ್ಯಾಯಾಮ ಆಗುತ್ತೆ. ಸೊಂಟದ ಕೆಳಭಾಗದಲ್ಲಿರ್ತಕ್ಕಂಥ ನೋವುಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಮಂಡಿ, ತೊಡೆ ಹಾಗೂ ಮೊಣಕಾಲಲ್ಲಿರುವಂತ ನೋವುಗಳು ಕೂಡ ಇದರಿಂದ ನಿವಾರಣೆ ಆಗ್ತಾ ಹೋಗುತ್ತೆ. ದಿನನಿತ್ಯ ನಾವು ಈ ಆಸನನ ಅಭ್ಯಾಸ ಮಾಡೋಣ. ಧನ್ಯವಾದ.